Hello everyone, welcome back to my daily cooking vlogs. ಇವತ್ತು ವ್ಲಾಗ್ನ ಸಂಜೆ ಅವನಿಗೆ ಓದಿಸೋದ್ರಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆ್ಯಸ್ ಯೂಶ್ವಲ್ ಎಲ್ಲ ಅಮ್ಮಂದಿರ ಡ್ಯೂಟಿ ಇದೇ ಆಗಿರುತ್ತೆ. ಅವ್ರ ಮಕ್ಕಳನ್ನ ಹಿಡ್ದು ಇಟ್ಕೊಂಡು ಕೂರಿಸಿ ಒಂದು 2 ಅವರ್ಸ್ ಆದರೂ ಓದಿಸ್ಲೇಬೇಕಾಗತ್ತೆ. ಪಕ್ಕ ಕೂರಲಿಲ್ಲ ಅಂದರೆ ಅವ್ರು ಇಷ್ಟ ಬಂದಂಗೆ ಹೆಂಗೆ ಬೇಕೋ ಹಾಗೆ ಓದಿರ್ತಾರೆ. ಅವ್ನ ಪಕ್ಕ ಕೂತಿ ಒಂದು ಸ್ವಲ್ಪ ಹೊತ್ತು ಕ್ವಶನ್ ಆನ್ಸರ್ಸು ಹಾಗೆ ಎಲ್ಲ ಓದಿಸ್ಬಿಟ್ಟು ನೆಕ್ಸ್ಟ್ ಹೋಮ್ವರ್ಕ್ ಇರುತ್ತಲ್ಲ ಅದನ್ನು ಅವನಿಗೆ ಕೊಡ್ತೀನಿ. ಹೋಮ್ವರ್ಕ್ ಎಲ್ಲ ನಾನು ಏನು ಅಷ್ಟಾಗಿ ಹೇಳ್ಕೊಡೋಕೆ ಹೋಗಲ್ಲ, ಅದನ್ನು ನೀನೇ ಕಾಪಿ ಮಾಡ್ಕೊ ಅಂತ ಅಂದ್ಬಿಟ್ಟು. ಸೊ ಆ ಕಾಪಿ ಮಾಡ್ಕೊಳ್ಳೋ ಅಂಥ ಟೈಮು ಅವನೇ ಮಾಡ್ಕೋತಾನೆ, ನನಗೇನು ಪಕ್ಕ ಕೂರಬೇಕು ಅಂತೇನಿಲ್ಲ. ಆವಾಗ ಮಿಕ್ಕಿದ ಅಡುಗೆ ಕೆಲಸಗಳನ್ನ ನಾನು ಪ್ರಿಪೇರ್ ಮಾಡ್ಕೋತೀನಿ. ಯಾವಾಗಲೂ ಸಂಜೆ ಹೊತ್ತು ಅಡುಗೆ ಮಾಡಬೇಕು ಅಂತೇನಿಲ್ಲ, ಆದರೆ ಕೆಲವೊಮ್ಮೆ ಹಿಂದಿನ ದಿನ ಮಿಕ್ಕಿರೋದೇನಾದರೂ ಇದ್ದರೆ ಮಧ್ಯಾಹ್ನಕ್ಕಾಗಿರುತ್ತೆ, ರಾತ್ರಿಗೆ ಏನಾದರೂ ಮಾಡಲೇಬೇಕಲ್ವ. ಹಾಗಾಗಿ ಇವತ್ತು ರಾತ್ರಿಗೆ ಏನೂ ಉಳಿದಿರಲಿಲ್ಲ ಸಾಂಬಾರೆಲ್ಲ. ಒಂದು ಹೊತ್ತಿಗೆ ರಸಮ್ಮು ಅದೆಲ್ಲ ಬೇಡ, ಸುಮ್ಮನೆ ಅವನಿಗೂ ಬೇಜಾರಾಗಿದೆ ಹಿತೇಶ್ಗೆ ತಿಂದು ತಿಂದು ಅಂತ ಅಂದ್ಬಿಟ್ಟು ಮನೆಯಲ್ಲಿ ಸ್ವಲ್ಪ ತರಕಾರಿಗಳೆಲ್ಲ ಮುಗಿಸೋಣ ಇರೋದನ್ನು ಅಂತ ಫ್ರೈಡ್ ರೈಸ್ಗೆ ಇಲ್ಲಿ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ರೈಸ್ಗೆ ಫಸ್ಟ್ ಇಡ್ತಾ ಇದ್ದೀನಿ. ಇಲ್ಲಿ ಫ್ರೈಡ್ ರೈಸ್ಗೆ ಏನೇನು ತರಕಾರಿಗಳು ಬೇಕು ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾರೆಟ್, ಬೀನ್ಸು, ಕ್ಯಾಪ್ಸಿಕಮ್ಮು, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ. ಈ ಕಡೆ ಅನ್ನನೂ ಸಹ ರೆಡಿಯಾಗಿದೆ. ಸ್ವಲ್ಪ ಆರಬೇಕು ಅನ್ನ, ತುಂಬ ಬಿಸಿ ಇದ್ದಾಗ ಫ್ರೈಡ್ ರೈಸ್ಗೆ ಹಾಕಿ ಕಲಿಸ್ಬಿಟ್ರೆ ಮುದ್ದೆ ಮುದ್ದೆ ಥರ ಆಗಿಬಿಡುತ್ತೆ. ಫ್ರೈಡ್ ರೈಸ್ ಯಾವಾಗಲೂ ಸ್ವಲ್ಪ ಉದುರುದ್ರಾಗಿದ್ರೇ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಆರಲಿ ಅಂತ ನಾನು ಈ ಅನ್ನನೆಲ್ಲ ಬಿಡಿ ಬಿಡಿ ಮಾಡಿ ಇಟ್ಕೋತಾ ಇದ್ದೀನಿ. ಈ ಕಡೆ ಫ್ರೈಡ್ ರೈಸ್ ಮಾಡೋದಕ್ಕೆ ಒಂದು ಸ್ವಲ್ಪ ದೊಡ್ಡ ಬಾಣಲಿ ಇದ್ದರೆ ಚೆನ್ನಾಗಿ ಅನಿಸುತ್ತೆ, ಹಾಗಾಗಿ ಸ್ವಲ್ಪ ದೊಡ್ಡ ಬಾಣಲಿನೇ ಇಟ್ಕೊಂಡಿದ್ದೀನಿ ನಾನು. ಇದಕ್ಕೊಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಮೊದಲಿಗೆ ಸಣ್ಣದಾಗಿ ಕಟ್ ಮಾಡಿದಂಥ ಬೆಳ್ಳುಳ್ಳಿ ಹಾಗೆ ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಹಾಕಿದ್ದೀನಿ ಸ್ಲಿಟ್ ಮಾಡಿ. ಬೆಳ್ಳುಳ್ಳಿ ಸ್ವಲ್ಪ ಅದ್ರ ಫ್ಲೇವರ್ ಬಿಟ್ಕೊಳ್ಳೋವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಆನಂತರ ಇದಕ್ಕೆ ಒಂದು ಈರುಳ್ಳಿ ಉದ್ದುದಕ್ಕೆ ಸ್ಲೈಸ್ ಮಾಡಿ ಹಾಕಿದ್ದೀನಿ. ಇದರೊಟ್ಟಿಗೆ ತರಕಾರಿಗಳು ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದನ್ನು ಸೇರಿಸ್ಕೋತಾ ಇದ್ದೀನಿ. ಇದಕ್ಕೆ ಎಲೆಕೋಸಿದ್ರೆ ಒಂದು ಕಾಲು ಭಾಗ ಆಗೋಷ್ಟು ಎಲೆಕೋಸನ್ನು ಉದ್ದುದಕ್ಕೆ ಕಟ್ ಮಾಡಿ ಹಾಕ್ಕೊಂಡ್ರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಆದರೆ ಎಲೆಕೋಸು ಇರಲಿಲ್ಲ, ಹಾಗಾಗಿ ಇರೋ ತರಕಾರಿನೇ ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ಅಂದರೆ ಬೀನ್ಸು ಹಾಗೆ ಕ್ಯಾರೆಟು ಎಲ್ಲ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ, ಸಣ್ಣ ಸಣ್ಣದಾಗಿ ಕಟ್ ಮಾಡಿ. ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿದ್ರೆ ಮಕ್ಕಳು ತೆಗೆದು ಇಡೋದಿಲ್ಲ ಸೈಡ್ಗೆ, ಹಾಗಾಗಿ ಉದ್ದುದ್ದಕ್ಕೆ ಕಟ್ ಮಾಡೋದಕ್ಕಿಂತ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಹಾಕಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಒಂದು 3ರಿಂದ 4 ನಿಮಿಷ ಹೈ ಫ್ಲೇಮ್ನಲ್ಲಿ ಜಸ್ಟ್ ಟಾಸ್ ಮಾಡಬೇಕು ಅಷ್ಟೇ. ತರಕಾರಿಗಳೆಲ್ಲ ಓವರ್ ಕುಕ್ ಆಗಬಾರ್ದು ಫ್ರೈಡ್ ರೈಸ್ಗೆ. ಒಂದು 3 ನಿಮಿಷ ಆಗ್ತಿದ್ದ ಹಾಗೆಯೇ ಇದಕ್ಕೆ 1 ಟೀ ಸ್ಪೂನ್ ಆಗುವಷ್ಟು ಡಾರ್ಕ್ ಸೋಯಾ ಸಾಸ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಮಾಡಿಟ್ಕೊಂಡಿದ್ದಂಥ ಅನ್ನನೂ ಸಹ ಹಾಕ್ತಾಯಿದ್ದೀನಿ. ಮಿಕ್ಕಿರೋ ಅನ್ನ ಇದ್ದರೆ ಅದರಲ್ಲಾದ್ರೂ ಸಹ ಮಾಡ್ಬೋದು, ಅಥವಾ ಈ ರೀತಿ ಬಿಸಿ ಅನ್ನನಾದರೂ ಸಹ ಮಾಡಿ ಹಾಕ್ಬೋದು. ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಖಾರಕ್ಕೆ 1.5 ಟೀ ಚಮಚ ಆಗುವಷ್ಟು ಬ್ಲ್ಯಾಕ್ ಪೆಪ್ಪರ್ ಪೌಡರ್, ಕಾಳು ಮೆಣಸಿನ ಪುಡಿನ ಹಾಕ್ತಾಯಿದ್ದೀನಿ. White pepper powder usually fried ರೈಸ್ಗೆ ಹಾಕ್ತಾರೆ, ಆದರೆ ನಮ್ಮ ಮನೆಯಲ್ಲಿ ನಾನು ಯಾವತ್ತೂ ತಂದು ಇಟ್ಕೊಂಡಿಲ್ಲ ಅದನ್ನು. ಹಾಗಾಗಿ ನಾನು ನಾರ್ಮಲಾಗಿ ಕಪ್ಪು ಕಾಳುಮೆಣಸಿನ ಪುಡಿನೇ ಹಾಕ್ತೀನಿ. ಎಲ್ಲವನ್ನು ಹಾಕಿದ ನಂತರ ಜಸ್ಟ್ ಹೈ ಫ್ಲೇಮ್ನಲ್ಲಿ ಮಿಕ್ಸ್ ಮಾಡಿದ್ರೆ ರೆಡಿನೇ ಆಗೋಯ್ತು ನೋಡಿ. ಫ್ರೈಡ್ ರೈಸ್ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬ ಟೇಸ್ಟಿಯಾಗಿರುತ್ತೆ. ಇದನ್ನು ನಿಮಗೆ ಸೋಯಾ ಸಾಸ್ ಬೇಡ ಅಂತ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಯೂಶ್ವಲಿ ಈ ಕಲರ್ ಬರಲಿ ಅಂತ ಸ್ವಲ್ಪ ಸೋಯಾ ಸಾಸ್ ಹಾಕ್ತೀನಿ, ಬೇಡ ಅಂದರೆ ಖಂಡಿತವಾಗ್ಲೂ ಸ್ಕಿಪ್ ಮಾಡ್ಕೋಬೋದು. ತರಕಾರಿ ಎಲ್ಲ ಜಾಸ್ತಿ ಹಾಕಿ ತುಂಬಾ ಟೇಸ್ಟಿಯಾಗಿರುತ್ತೆ. ನನಗಂತೂ ವೆಜಿಟೇಬಲ್ ಫ್ರೈಡ್ ರೈಸ್ ಅಂದರೆ ತುಂಬ ಇಷ್ಟ. ಯೂಶ್ವಲಿ ರೆಸ್ಟೋರೆಂಟ್ಗೆ ಯಾವಾಗಲಾದರೂ ಹೋದಾಗ್ಲೂ ಅಷ್ಟೇ ವೆಜಿಟೇಬಲ್ ಫ್ರೈಡ್ ರೈಸ್ ನಾನು ತೊಗೊಂಡೇ ತೊಗೋತೀನಿ. ಆ್ಯಂಡ್ ಮನೆಯಲ್ಲಿ ಈ ರೀತಿ ಚಳಿ ಇದ್ದಾಗ, ಮಳೆ ಇದ್ದಾಗ ಬಿಸಿ ಬಿಸಿಯಾಗಿ ಫ್ರೈಡ್ ರೈಸ್ ತಿನ್ನೋದಕ್ಕೆ ಸಖತ್ತಾಗಿರುತ್ತೆ. ಇದನ್ನು ಬಿಸಿ ಬಿಸಿನೇ ತಿನ್ನಬೇಕು, ಅವಾಗಷ್ಟೇ ರುಚಿ. ಸೊ ಆದ ತಕ್ಷಣ ಇಲ್ಲಿ ಮೂರು ಜನಕ್ಕೂ ಒಂದು ತಟ್ಟೆಗೆ ಹಾಕೋತಾ ಇದ್ದೀನಿ. ಹಾಗೆ ನಮ್ಮ ಮನೆಯಲ್ಲಿ ಏನು ಹೇಗೆ ಅಂದರೆ ಈ ರೀತಿ ಫ್ರೈಡ್ ರೈಸ್ ಆಗಲಿ, ಜೀರಾ ರೈಸ್ ಆಗಲಿ, ಗೀ ರೈಸ್ ಆಗಲಿ, ಪ್ರದೀಪ್ಗೆ ಏನಾದರೂ ಸ್ವಲ್ಪ ಸೈಡ್ಗೆ ಗ್ರೇವಿ ಥರ ನೆಂಚ್ಕೊಳ್ಳೋಕ್ಕೆ ಬೇಕು. ಹಾಗಾಗಿ ಬೆಳಗ್ಗೆ ಮಾಡಿದಂಥ ಟೊಮ್ಯಾಟೊ ಗೊಜ್ಜಿತ್ತು, ಸ್ವಲ್ಪ ಅದನ್ನೇ ಬಿಸಿ ಮಾಡಿ ಅವ್ರಿಗೆ ಸೈಡ್ಗೆ ಹಾಕ್ಕೊಡ್ತಾ ಇದ್ದೀನಿ. ನನಗೆ ಹಿತೇಶ್ಗೆ ಎಲ್ಲ ಆ ರೀತಿ ತಿಂದ ಅಭ್ಯಾಸ ಇಲ್ಲ, ಹಾಗಾಗಿ ನಮ್ಮಿಬ್ರಿಗೆ ಹಾಕೋತಾ ಇಲ್ಲ. ಸೇಮ್ ಪ್ರೊಸೀಜರು, ರೈಸ್ ಬದಲಾಗಿ ನೀವು ನೂಡಲ್ಸ್ನ ಬೇಯಿಸಿ ಹಾಕ್ಕೊಂಡ್ರೆ ವೆಜಿಟೇಬಲ್ ನೂಡಲ್ಸ್ ಆಗುತ್ತೆ, ಹಾಗೂ ಸಹ ಮಾಡ್ಕೋಬೋದು. ಇಲ್ಲಿ ನೈಟ್ ಡಿನ್ನರೆಲ್ಲ ಒಟ್ಟಿಗೆ ಕೂತ್ಕೊಂಡು ಟಿವಿ ನೋಡಿಕೊಂಡು ಡಿನ್ನರ್ ಮಾಡ್ತಾಯಿದ್ದೀವಿ. ಎಲ್ಲ ಊಟ ಆದಮೇಲೆ ಬಾ ಮಲ್ಕೊಳ್ಳೋಣ ಟೈಮ್ ಆಗಿದೆ ಅಂತ ಅಂದರೆ ಅವ್ನು ಇನ್ನೊಂದು ಸ್ವಲ್ಪ ಹೊತ್ತು ಕಾರ್ಟೂನ್ ನೋಡಿ ಬರ್ತೀನಿ ಅಂತ ಅಂದು ಸುಮಾರು 9:45 ಆಗಿತ್ತೇನೋ ನಾವು ಮಲ್ಕೊಳ್ಳೋಕೆ ಹೋದಾಗ. ಸೊ ಇಲ್ಲಿ ಮಲ್ಕೊಳ್ಳೋಕ್ಕೆ ಅಂತ ಬಂದಿದ್ದೀವಿ. ಅವನು ಮಲ್ಕೊಳ್ಳೋಕ್ಕೂ ಮುಂಚೆನೂ ಒಂದು 10 ನಿಮಿಷ ರೂಮ್ನಲ್ಲಿ ಬೋರ್ಡ್ ಹಾಕಿರ್ತೀನಲ್ವ, ಅಂದರೆ ರೂಮಲ್ಲಿ ಓದ್ಸೋಕ್ಕೆ ಅಂತ ಬೋರ್ಡನ್ನ ಹಾಕ್ಸಿದೆ. ಆದರೆ ಇಲ್ಲಿ ನಾನು ಮೇಲ್ಗಡೆ ಬಂದು ಓದಿಸ್ತಾ ಇಲ್ಲ ಅವನಿಗೆ, ಕೆಳಗಡೆನೇ ಓದಿಸ್ತೀನಿ ಯಾವಾಗ್ಲೂ. ಒಂದು 10-15 ನಿಮಿಷ ಟೀಚರ್ ಆಟ ಆಡ್ಕೋತಾನೆ. ಅವ್ನು ಟೀಚರ್ ಅಂತೆ, ಬೋರ್ಡ್ ಮೇಲೆ ಬರೀತಾನಂತೆ, ಫ್ರೆಂಡ್ಸ್ ಅಲ್ಲ ಟೀಚರ್ ಸ್ಟೂಡೆಂಟ್ಸ್ ಅಂತ ಅಂದ್ಬಿಟ್ಟು ಮಾತಾಡ್ಕೋತಾ ಇರ್ತಾನೆ. ಮಕ್ಕಳೇ ಹಾಗೆ ಅಲ್ವಾ, ನಾವು ಚಿಕ್ಕವರಿದ್ದಾಗ್ಲೂ ಅಷ್ಟೇ ಬೋರ್ಡ್ ಮೇಲೆ ಬರೆಯೋಕ್ಕೆ ಅಂದರೆ ನಮಗೆ ತುಂಬಾ ಇಷ್ಟ ಆಗ್ತಾಯಿತ್ತು. ಸೊ ಅದೇ ರೀತಿ ಅವನು ಆಟ ಆಡ್ಕೋತಾನೆ, ಒಂದು 10 ನಿಮಿಷ ಅಷ್ಟೇ, ಆಮೇಲೆ ಮಲ್ಕೊಬಿಡ್ತಾನೆ. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಗ್ಗೆ ಎದ್ದೇಳ್ತಿದ್ದ ಹಾಗೇ ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿ ಹಿಂದಿನ ದಿನ ರಾತ್ರಿ ಬೆಳಗಿಟ್ಟಿದ್ದಂಥ ಪಾತ್ರೆಗಳನ್ನೆಲ್ಲ ನಾನು ಜೋಡಿಸಿಡ್ತಾ ಇದ್ದೀನಿ. ಹಾಗೆಯೇ ತಿಂಡಿಗೆ ಫ್ರಿಜ್ ಓಪನ್ ಮಾಡಿದೆ, ತರಕಾರಿಗಳೇನೋ ಇತ್ತು, ಆದರೆ ಬೇರೆ ಏನಾದರೂ ಗೊಜ್ಜುಗಳು ಮಾಡೋಣ ಅಂತ ಅಂದರೆ ಟೊಮ್ಯಾಟೊ ಖಾಲಿ ಆಗೋಗಿತ್ತು ಮನೆಯಲ್ಲಿ. ಇನ್ನು ಟೊಮ್ಯಾಟೊ ಇಲ್ಲ ಅಂದರೆ ಬೇರೆ ಯಾವುದೇ ಅಡುಗೆ ಆಗಲಿ ಅಷ್ಟು ರುಚಿ ಬರಲ್ಲ. ಹಾಗಾಗಿ ಚಪಾತಿಗೆ ಬೀಟ್ರೂಟ್ ಪಲ್ಯ ಮಾಡಿಬಿಡೋಣ ಅಂತ ಅಂದ್ಕೊಂಡು ಇಲ್ಲೆಲ್ಲ ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದೀನಿ. ಬೀಟ್ರೂಟ್ ಪಲ್ಯಕ್ಕೆ ಯೂಶ್ವಲಿ ಟೊಮೆಟೊ ಹಾಕಲ್ಲ ಅಲ್ವಾ, ಹಾಗಾಗಿ ಒಂದೇ ಒಂದು ದಪ್ಪ ಬೀಟ್ರೂಟ್ ಇತ್ತು ಮನೆಯಲ್ಲಿ, ಹಾಗೆ ಅದನ್ನು ಕಟ್ ಮಾಡಿ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನು ಯೂಶ್ವಲಿ ತರಕಾರಿ ತರಕ್ಕೆ ಹೋದಾಗ ಒಂದೇ ಬೀಟ್ರೂಟು ವಾರಕ್ಕಾಗಷ್ಟು ತರೋದು, ಒಂದು ಬೀಟ್ರೂಟಲ್ಲೇ ತುಂಬ ಜಾಸ್ತಿ ಆಗುತ್ತೆ.
ಪಲ್ಯ. ಹಾಗಾಗಿ ಒಂದೇ ಒಂದು ಒಂದು ವಾರಕ್ಕಾಗೋಷ್ಟು ನಾನು ಮಾಡಿಟ್ಕೋತೀನಿ. ಇಲ್ಲಿ ಬೀಟ್ರೂಟ್ನ ಸಿಪ್ಪೆ ಎಲ್ಲ ತೆಗೆದು ಸ್ವಲ್ಪ ದಪ್ಪ ದಪ್ಪದಾಗಿ ಕಟ್ ಮಾಡಿಟ್ಕೊಂಡು ಈ ರೀತಿ ವೆಜಿಟೇಬಲ್ ಚಾಪರ್ ಬರುತ್ತೆ ನೋಡಿ, ಅದಕ್ಕೆ ಹಾಕಿ ಕಟ್ ಮಾಡಿಟ್ಕೊಂಡ್ರೆ ತುಂಬಾ ಸಣ್ಣ ಸಣ್ಣದಾಗಿ ಕಟ್ಟಾಗುತ್ತೆ. ಇದರಲ್ಲಿ ನಾವು ಕೈನಲ್ಲೇ ಚಾಕುನಲ್ಲಿ ಕಟ್ ಮಾಡಬೇಕು ಅನ್ನೋದು ಏನೂ ಇಲ್ಲ. ಒಂದು 2 ಮಿನಿಟ್ಸ್ ಒಳಗಡೆ ಫುಲ್ ಜಾಸ್ತಿ ಬೀಟ್ರೂಟ್ ಇದ್ರೂ ಸಹ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಬಿಡ್ಬೋದು. ನನಗೆ ಈ ರೀತಿ ಸಣ್ಣದಾಗಿ ಕಟ್ ಮಾಡಿರೋವಂಥ ಬೀಟ್ರೂಟ್ ಪಲ್ಯ ಇಷ್ಟ ಆಗುತ್ತೆ. ಯೂಶ್ವಲಿ ಕೆಲವೊಬ್ಬರು ತುರಿದೂ ಸಹ ಮಾಡ್ತಾರೆ, ಆ ರೀತಿಯೂ ಸಹ ಮಾಡ್ಕೋಬೋದು. ಅಂದರೆ ತುರಿಯೋದಕ್ಕೆ ಮತ್ತೆ ಸ್ವಲ್ಪ ಟೈಮ್ ಎಲ್ಲ ಇದಾಗುತ್ತೆ ಅಂತ ಅಂದ್ಬಿಟ್ಟು ನಾನು ಈ ರೀತಿ ಮಾಡ್ಕೋತೀನಿ. ಬೀಟ್ರೂಟ್ ಪಲ್ಯಕ್ಕೆ ಇವಾಗ ರೆಡಿ ಮಾಡ್ಕೋತಾ ಇದ್ದೀನಿ. ಇಲ್ಲಿ ಒಂದು 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ತುಂಬ ಜಾಸ್ತಿ ಏನು ಬೇಕಾಗೋದಿಲ್ಲ ಇದಕ್ಕೆ ಪದಾರ್ಥ. ಬರೀ ಒಗ್ಗರಣೆಗೆ ಈರುಳ್ಳಿ, ಕರಿಬೇವು, ಮೆಣಸಿನ್ಕಾಯಿ, ಕೊತ್ತಂಬರಿ ಇದ್ದರೆ ಸಾಕು. ಹಾಗೆಯೇ ಇಲ್ಲಿ ಬೀಟ್ರೂಟನ್ನು ಸಹ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಚಪಾತಿಗೂ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಇಲ್ಲಿ ಎಣ್ಣೆ ಬಿಸಿ ಆಗ್ತಾ ಇದ್ದ ಹಾಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಕಡಲೆಬೇಳೆ ಹಾಕೋತಾ ಇದ್ದೀನಿ ನಾನು. ಬೇಕಿದ್ದರೆ ಒಣಮೆಣ್ಸಿನ್ಕಾಯಿನೇ ಹಾಕೋಬೋದು. ನಾನಿಲ್ಲಿ ಹಸಿಮೆಣ್ಸಿನ್ಕಾಯಿ ಒಂದು 4 ಖಾರಕ್ಕಾಗೋಷ್ಟು ಹಾಕಿದ್ದೀನಿ. ಹಾಗೆಯೇ ಕರಿಬೇವು ಎಲ್ಲ ಹಾಕಿ ಒಂದು ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿರೋದನ್ನು ಹಾಕಿ, ಈರುಳ್ಳಿ ಸ್ವಲ್ಪ ಫ್ರೈ ಆಗ್ತಾ ಇದ್ದ ಹಾಗೆ ಬೀಟ್ರೂಟನ್ನು ಸಹ ಸೇರಿಸಿ, ಅದ್ರ ಬೀಟ್ರೂಟ್ ಕ್ವಾಂಟಿಟಿ ನೋಡಿಕೊಂಡು ಉಪ್ಪನ್ನು ಹಾಕ್ಕೊಳ್ಳಿ. ಸ್ವಲ್ಪ ಕಡಿಮೆನೇ ಹಾಕಿ ಫಸ್ಟು, ಏಕೆಂದರೆ ಬೀಟ್ರೂಟು ಸ್ವಲ್ಪ ಬೆಂದಾದ ಮೇಲೆ ಕ್ವಾಂಟಿಟಿ ಕಡಿಮೆ ಆಗುತ್ತೆ. ಸೊ ಜಾಸ್ತಿ ಇದೆ ಅಂತ ಅಂದ್ಕೊಂಡು ಫಸ್ಟೇ ಜಾಸ್ತಿ ಹಾಕ್ಬಿಟ್ರೆ ಪಲ್ಯ ಎಲ್ಲ ಉಪ್ಪು ಉಪ್ಪಾಯಿತು ಅಂದರೆ ತಿನ್ನೋದಕ್ಕೇ ಆಗಲ್ಲ. ಇದನ್ನು ಲೋ ಫ್ಲೇಮ್ನಲ್ಲೇ ಒಗ್ಗರಣೆನಲ್ಲೇ ಬೇಯಿಸಬೇಕು. ಹಾಗಾಗಿ ಸೀದೋಗಬಾರ್ದು ಅಂತ ಒಂದು ಸ್ವಲ್ಪ ನೀರನ್ನು ಚಿಮುಕಿಸಿ ಲೋ ಫ್ಲೇಮ್ ಮಾಡಿ ತಟ್ಟೆ ಮುಚ್ಚಿ ಇಡ್ತಾ ಇದ್ದೀನಿ. ಒಂದು 3 ನಿಮಿಷ ಬಿಟ್ಟರೆ ಸಾಕು ಲೋ ಫ್ಲೇಮ್ನಲ್ಲಿ, ಅದೇನು ಬೇಗನೆ ಬೆಂದೋಗ್ಬಿಡುತ್ತೆ. ತುಂಬ ಸಣ್ಣ ಸಣ್ಣದಾಗಿ ಕಟ್ ಮಾಡಿರ್ತೀವಲ್ವ, ಹಾಗಾಗಿ ಅದು ರೆಡಿ ಆಗ್ತಾ ಇದ್ದ ಹಾಗೇ ಅದಕ್ಕೊಂದು ಹಿಡಿಯಾಗೋಷ್ಟು ಕಾಯಿ ತುರಿ, ಕೊತ್ತಂಬರಿ ಸೊಪ್ಪನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಬಿಟ್ರೆ ತುಂಬಾ ಆರೋಗ್ಯಕರವಾಗಿರೋವಂಥ ಸಖತ್ ಟೇಸ್ಟಿ ಅಂತಲೂ ಹೇಳ್ಬೋದು ಬೀಟ್ರೂಟ್ ಪಲ್ಯ ರೆಡಿ. ಹಿತೇಶ್ಗೆ ಎಲ್ಲ ಇಲ್ಲಿ ಸ್ಕೂಲ್ಗೆ ಲಂಚ್ ಬಾಕ್ಸ್ನ ಪ್ಯಾಕ್ ಮಾಡ್ತಾಯಿದ್ದೀನಿ. ಯೂಶ್ವಲಿ ಅವ್ನು ಈ ರೀತಿ ಪಲ್ಯ ಅಷ್ಟಾಗಿ ಇಷ್ಟಪಡಲ್ಲ, ಹಾಗಾಗಿ ಸ್ವಲ್ಪನೇ ಹಾಕ್ತೀನಿ ನಾನು. ಹಾಗೆ ಸ್ನ್ಯಾಕ್ಸ್ಗೆ ಏನಾದರೂ ಫ್ರೂಟ್ ಹಾಕಬೇಕಲ್ವ, ಇವತ್ತು ಒಂದು ಅರ್ಧ ಪೊಮೊಗ್ರೆನೇಟನ್ನು ಹಾಕಿದ್ದೀನಿ. ಎಲ್ಲ ಪ್ಯಾಕ್ ಮಾಡಿ ರೆಡಿಯಾಗಿ ಅವನನ್ನು ಸಹ ಸ್ಕೂಲ್ಗೆ ಬಿಡೋಕ್ಕೆ ಅಂತ ಪ್ರದೀಪ್ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಂದರೆ ಮೇಯ್ನ್ ರೋಡ್ಗೆ ಅಲ್ಲಿ ಬಸ್ ಬರುತ್ತೆ. ಬೆಳಗ್ಗೆ 6 ಗಂಟೆಗೆ ಹಿಡ್ದಿರೋ ಮಳೆ ಎಷ್ಟೊತ್ತಾದರೂ ಇವತ್ತಂತೂ ಬಿಟ್ಟೇ ಇಲ್ಲ. ಪಾಪ ಛತ್ರಿ ಹಿಡ್ಕೊಂಡು ಹೋಗ್ತಾ ಇದೆ ಮಕ್ಕಳೆಲ್ಲ. ತುಂಬಾ ಒಂಥರ ತೊಂದರೆ ಆಗುತ್ತೆ ಇವ್ರಿಗೆಲ್ಲ. ಏನೋ ಬಸ್ಸಲ್ಲಿ ಹೋಗೋರಿಗೆ ನಾವೇನು ಅಷ್ಟು ಅಯ್ಯೋ ಬಸ್ಸಲ್ಲಿ ಕೂತ್ಕೊಂಡು ಹೋಗ್ಬಿಡ್ತಾರಲ್ಲ ಅಂತ ಅನ್ಕೋಬೋದು. ಆದರೆ ಸ್ಕೂಲ್ಗೆ ಪಾಪ ಸೈಕಲಲ್ಲಿ ಹೋಗೋ ಮಕ್ಕಳಿರ್ತಾರೆ, ಅಪ್ಪ ಅಮ್ಮನ ಜೊತೆ ಡ್ರಾಪ್ ಮಾಡಿ ಮಾಡ್ಕೊಳ್ಳೋ ಅಂಥ ಮಕ್ಕಳಿರ್ತಾರೆ, ಅವ್ರಿಗೆಲ್ಲ ತುಂಬಾ ಪ್ರಾಬ್ಲಮ್ಮು. ಇವತ್ತಾದರೂ ಹೊರಗಡೆ ಹೋಗಿ ತರಕಾರಿ ತೊಗೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ. ಇವತ್ತು ಸ್ವಲ್ಪ ಮಳೆ ಬಿಡಲೇ ಇಲ್ಲ. ಸೊ ಹಾಗಾಗಿ ಟೊಮೆಟೊ ಅಂತೂ ಇರಲೇ ಇರಲಿಲ್ವಲ್ಲ ಮನೆ ಹತ್ರ, ಮನೇಲಿ. ಹಾಗಾಗಿ ಮನೆ ಹತ್ರನೇ ಇರೋವಂಥ ಅಂಗಡಿಗೆ ಹೋಗಿ ಒಂದು ಅರ್ಧ ಕೆಜಿ ಆಗೋಷ್ಟಾದರೂ ಟೊಮ್ಯಾಟೊ ತೊಗೊಂಡು ಬರೋಣ. ಇನ್ನು ಟೊಮೆಟೊ ಇಲ್ಲ ಅಂದರೆ ಯಾವ ಸಾಂಬಾರು ಗೊಜ್ಜು ಏನು ಮಾಡಿದ್ರೂ ರುಚಿನೇ ಬರಲ್ಲ.
ಸೊ ಅಲ್ಲಿವರೆಗೂ ಏನು ವೆಯ್ಟ್ ಮಾಡೋದು ಅಂತ ಅಂದ್ಬಿಟ್ಟು ಇಲ್ಲೇ ನಾನು ನೆಟ್ಕೊಂಡು ಹೋಗಿ ತರಕಾರಿ ತಂದೆ. ಅಂದರೆ ತರಕಾರಿ ಅಂದರೆ ಬರೀ ಟೊಮ್ಯಾಟೊ ಅಷ್ಟೇ, ಬೇರೆ ಏನೂ ನಾನು ತರಲಿಲ್ಲ ಬೇರೆ ತರಕಾರಿ. ಪ್ರದೀಪ್ ಬೆಳಗ್ಗೆನೇ ಅಂದಿದ್ರು, ತುಂಬ ಮಳೆ ಇದ್ದರೆ ಇಲ್ಲೇ ಒಂದು ಅರ್ಧ ಕೆಜಿ ಆಗೋಷ್ಟು ಟೊಮ್ಯಾಟೊ ತೊಗೊಂಡಿರೋ, ಸಂಜೆ ಬೇಗ ಬರ್ತೀನಿ, ಆವಾಗ ಕರ್ಕೊಂಡು ಹೋಗ್ತೀನಿ ತರಕಾರಿ ತರೋಕ್ಕೆ ಅಂತ ಅಂದಿದ್ರು. ಸುಮ್ಮನೆ ಏನಕ್ಕೆ ಮಳೇಲಿ ನೆನ್ಕೊಂಡು ಹೋಗೋದು ಅಂತ ನಾನೇನು ರಿಸ್ಕ್ ತಗೊಳ್ಳಿಲ್ಲ. ತಿಂಡಿ ಎಲ್ಲ ಆದ ನಂತರ ನಾನಿಲ್ಲಿ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ನಿಂತೇ ಇಲ್ಲ ಮಳೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು ಹಿತೈಷ್, ಆದರೆ 9:30 ಮೇಲೆ ರಜಾನ ಅನೌನ್ಸ್ ಮಾಡಿದ್ದಾರೆ, ರಜಾ ಇದೆ ಅಂತ. ಬೇರೆ ಮಕ್ಕಳೆಲ್ಲ ಸ್ಕೂಲಿಂದ ವಾಪಸ್ ಬಂದರು. ಹಾಗೆ ಸ್ಕೂಲ್ ಬಸ್ಸು, ಎಷ್ಟೊಂದು ಸ್ಕೂಲ್ ಬಸ್ಸನ್ನು ನಾನು ನೋಡಿದೆ ವಾಪಸ್ ಬರ್ತಾ ಇದ್ದಿದ್ದು. ಆದರೆ ಇವ್ರ ಸ್ಕೂಲವರು ವಾಪಸ್ ಕಳಿಸ್ಲಿಲ್ಲ, ಅಲ್ಲೇ ಇಟ್ಕೊಂಡಿದ್ದಾರೆ ಮಕ್ಕಳನ್ನ. ಮಳೆ ಅಂತೂ ನಿಂತೇ ಇಲ್ಲ, ತುಂಬಾ ಜಾಸ್ತಿನೇ ಆಗಿದೆ, ನಿನ್ನೆಯಿಂದ ತುಂಬ ಜಾಸ್ತಿ ಆಗಿದೆ. ಮಕ್ಕಳೆಲ್ಲ ಸ್ಕೂಲಿಗೆ ಹೋದ್ಮೇಲೆ ರಜೆ ಅನೌನ್ಸ್ ಮಾಡಿದ್ದಾರೆ. ಅದು ಏನಕ್ಕೆ ಅಂತ ನನಗೆ ಇವತ್ತಂತೂ ಗೊತ್ತೇ ಆಗಿಲ್ಲ. ಲಾಸ್ಟ್ ವೀಕೂ ಅಷ್ಟೇ ಫುಲ್ ರಜೆ ಇತ್ತು. ಪಾಪ ಇಷ್ಟು ಮಳೆ ಇದ್ದಾಗ ಹೇಗೆ ತಾನೇ ಮಕ್ಕಳು ಹೋಗ್ತಾರೆ ಅಲ್ವಾ? ಹಾಗೆ ಇವತ್ತು ತೋರಿಸಿದಂಥ ನಾನು ಎರಡು ರೆಸಿಪಿ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. Take care.